Hello everyone, welcome back to my cooking vlog. ಹಬ್ಬದ ಅಡುಗೆ ಅಂದಮೇಲೆ ಆ ಹಬ್ಬದ ಅಡುಗೆನಲ್ಲಿ ಹೋಳಿಗೆ, ಪಾಯಸ ಎಲ್ಲ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಒಂದು ಪಕೋಡನೋ ಬಜ್ಜಿನೋ ಸಹ ಇರಲೇಬೇಕು ಅಲ್ವಾ? ಇನ್ನೇನು ಯುಗಾದಿ ಹಬ್ಬ ಹತ್ತಿರ ಬಂತು. ಹಬ್ಬದ ಅಡುಗೆಗೆ ಬಜ್ಜಿ, ಬೋಂಡ, ಆಲೂಗೆಡ್ಡೆ ಬೋಂಡ, ಬಜ್ಜಿ ಅದೆಲ್ಲ ಮಾಡ್ತಾನೆ ಇರ್ತೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಡುಗೆ ಭಟ್ರು ಕೇಟ್ರಿಂಗ್ ಅವ್ರ ಸ್ಟೈಲ್ನಲ್ಲಿ ಯಾವ ರೀತಿ ಉಂಡೆ ಪಕೋಡ ಮಾಡೋದು ಅಂತ ಹೇಳ್ಕೊಡ್ತೀನಿ. ನನಗಂತೂ ತುಂಬಾ ಇಷ್ಟ ಇದು. ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಮಾಡ್ತೀನಿ. ಇದು ಮಧ್ಯಾಹ್ನ ಮಾಡಿಟ್ಕೊಂಡ್ರೆ ರಾತ್ರಿ ಅಡುಗೆವರೆಗೂ ತುಂಬ ಚೆನ್ನಾಗಿ ಗರ್ಗರಿಯಾಗಿರುತ್ತೆ. ಸೊ ಈ ಉಂಡೆ ಪಕೋಡ ಮಾಡೋದಕ್ಕೆ ನಾನು ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಉದ್ದುತ್ತಾಗಿ ಹೆಚ್ಚಿ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಮೂರು ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕರಿಬೇವಿನ ಎಲೆ ಒಂದು ಹತ್ತರಿಂದ ಹದಿನೈದು ಸ್ವಲ್ಪ ರಫ್ ಆಗಿ ಕೈನಲ್ಲೇ ಪೌಡರ್ ಮಾಡಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ ಒಂದು ಅರ್ಧ ಚಮಚ ಆಗುವಷ್ಟು ಬಿಳಿ ಎಳ್ಳು ಹುರಿದಿರೋ ಅಂಥದ್ದನ್ನು ಸೇರಿಸ್ತಾ ಇದ್ದೀನಿ. ನಾನು ಸ್ಟೋರ್ ಮಾಡಬೇಕಾದ್ರೆ ಸ್ವಲ್ಪ ಹುರಿದು ಹಾಕಿ ಇಟ್ಕೊಂಡಿರ್ತೀನಿ. ನೀವೇನಾದರೂ ಹುರಿದಿಲ್ಲ ಅಂದರೆ ಒಂದು ಸ್ವಲ್ಪ ಹುರ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಉಂಡೆ ಪಕೋಡ ಅಂದಮೇಲೆ ಇದಕ್ಕೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕಬೇಕು. ಈ ಮದುವೆ ಮನೆಗಳಲ್ಲಿ ಹಾಗೆ ಕೇಟ್ರಿಂಗ್ ಸ್ಟೈಲ್ನಲ್ಲಿ ಮೈದಾ ಹಿಟ್ಟನ್ನೇ ಬಳಸೋದು. ನೀವೇನಾದರೂ ಮೈದಾ ಹಿಟ್ಟನ್ನು ನಾವು ತಿನ್ನೋದೇ ಇಲ್ಲ ಅಂತ ಅನ್ನೋದಾದರೆ ಇದ್ರ ಬದಲಾಗಿ ನೀವು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಬಳಸ್ಕೋಬೋದು. ಒಂದು ಕಪ್ ಮೈದಾ ಹಿಟ್ಟಿಗೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ. ಯಾವುದನ್ನು ಏನು ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೇ ಹಾಕ್ಕೊಳ್ಳಿ. ಹಾಗೆಯೇ ಉಂಡೆ ಪಕೋಡ ಇನ್ನೊಂದು ಗರಿಗರಿಯಾಗಿ ಬರಬೇಕು ಅನ್ನೋದಾದರೆ ಇದಕ್ಕೆ ಕಡಲೆ ಬೀಜ ಸೇರಿಸ್ಬೇಕು. ಇಲ್ಲಿ ಕಾಲು ಕಪ್ ಆಗುವಷ್ಟು ಕಡಲೆ ಬೀಜ ಅಂದರೆ ಶೇಂಗಾ ಅಂತ ಏನು ಹೇಳ್ತಾರಲ್ಲ ಅದನ್ನು ಹಾಗೆಯೇ ಪೌಡರ್ ಮಾಡ್ಕೋತಾ ಇದ್ದೀನಿ. ತರಿ ತರಿಯಾಗಿ ಒಂದು ರೌಂಡ್ ಪಲ್ಸ್ ಮಾಡಿದ್ರೆ ಸಾಕು, ತುಂಬ ಪೌಡರ್ ಆಗಬೇಕು ಅಂತೇನಿಲ್ಲ, ಅದೊಂದು ಎರಡೆರಡು ಬೇಳೆ ಆದರೆ ಸಾಕು. ಇದನ್ನೇನು ಹುರ್ಕೊಂಡು ಪೌಡರ್ ಮಾಡೋ ಅವಶ್ಯಕತೆ ಇಲ್ಲ, ಏಕೆಂದರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಲ್ವ, ಅದು ಹಾಗೇ ಗರ್ಗರಿಯಾಗಿ ಚೆನ್ನಾಗಾಗುತ್ತೆ. ಈ ಮಿಕ್ಸ್ಚರ್ಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಹಾಕಬೇಕು. ಗರಿ ಗರಿಯಾಗಿ ಬರುತ್ತೆ ಆವಾಗ, ಯಾವುದೇ ರೀತಿ ಸೋಡಾ ಹಾಕೋ ಅವಶ್ಯಕತೆ ಇಲ್ಲ. ಮೊದಲಿಗೆ ಹಾಗೆಯೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಜಾಸ್ತಿ ನೀರಿನ ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಬೇಕು. ಸೊ ಇಲ್ಲಿ ಒಂದು ಸಲ ನೀರನ್ನು ಹಾಕ್ಕೊಂಡೆ, ನನಗಿದೊಂದು ಸ್ವಲ್ಪನೇ ಹಾಕಿದ್ದು, ಒಂದು ಮೂರು ಸ್ಪೂನ್ ಆಗೋಷ್ಟು ಹಾಕಿದೆ ಅನಿಸುತ್ತೆ ಅಷ್ಟೇ. ಅದಕ್ಕೇ ಸ್ವಲ್ಪ ತೆಳು ಆಗೋಯ್ತು ಹಿಟ್ಟು, ಹಾಗಾಗಿ ಎರಡು ಸ್ಪೂನ್ ಆಗುವಷ್ಟು ಎಕ್ಸ್ಟ್ರಾ ಮೈದಾ ಹಿಟ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಏನು ನೀರನ್ನು ಆ್ಯಡ್ ಮಾಡಲಿಲ್ಲ, ಅದೇ ಪರ್ಫೆಕ್ಟ್ ಹದದಲ್ಲಿ ನಾನು ಕಲಸಿಟ್ಕೊಂಡೆ. ಇವಾಗ ಉಂಡೆ ಪಕೋಡನ ಉಂಡೆಗಳು ಕಟ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆನ ಬಿಸಿಗಿಡ್ತಾ ಇದ್ದೀನಿ ಮೀಡಿಯಮ್ ಫ್ಲೇಮ್ನಲ್ಲಿ. ಇದನ್ನು ಹಾಗೆಯೇ ಡೈರೆಕ್ಟಾಗಿ ಎಣ್ಣೆಯಲ್ಲಿ ನೀವು ಶೇಪ್ಲೆಸ್ ಥರನಾದರೂ ಬಿಡ್ಬೋದು, ಆದರೆ ಹೆಸ್ರಿಗೆ ತಕ್ಕಂತೆ ಉಂಡೆ ಪಕೋಡ ಅಂದಮೇಲೆ ಉಂಡೆಗಳಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು. ಆವಾಗ ಉಂಡೆ ಕಟ್ಟಬೇಕಾದ್ರೆ ತುಂಬ ಜಾಸ್ತಿ ಪ್ರೆಸ್ ಮಾಡಿ ಉಂಡೆ ಕಟ್ಟಬಾರ್ದು, ಜಸ್ಟ್ ಅದು ಶೇಪ್ ತಗೊಳ್ಳೋವರೆಗೆ ಅಷ್ಟೇ. ನಾವು ಈ ಜಾಮೂನೆಲ್ಲ ಕಟ್ತೀವಿ ನೋಡಿ ಉಂಡೆ, ಆ ರೀತಿಯಲ್ಲಿ ಕಟ್ಟಬೇಕು.
ಈ ಉಂಡೆ ಕಟ್ಟಿರೋ ಅಂಥ ಉಂಡೆ ಪಕೋಡ ಮಿಕ್ಸ್ಚರ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಎಣ್ಣೆಯಲ್ಲಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಬಿಟ್ಬಿಡಿ. ಎಣ್ಣೆಗೆ ಹಾಕಿದ ತಕ್ಷಣ ನೀವು ಸೌಟಲ್ಲಿ ಕೈಯಾಡಲಿಕ್ಕೆ ಹೋದರೆ ಅದೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಸ್ವಲ್ಪ ಅದು ಹಾರ್ಡ್ ಆದ ನಂತರ ಅದಕ್ಕೆ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ತಾ ಇರ್ತೀವಲ್ವ, ಸೊ ಇವಾಗ ಹೈ ಫ್ಲೇಮ್ ಮಾಡಿಬಿಟ್ಟು ಈ ರೀತಿ ಹೊಂಬಣ್ಣ ಬರೋವರೆಗೆ ಫ್ರೈ ಮಾಡಿ ತೆಗೆದಿಟ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ನಿಮಗೆ ಗರಿ ಗರಿಯಾಗಿ ಬೇಕು ಅನ್ನೋದಾದರೆ ಡಬಲ್ ಫ್ರೈ ಮೆಥಡ್ನಲ್ಲಿ ಮಾಡ್ಬೋದು. ಅಂದರೆ ಸ್ವಲ್ಪ ಒಂದು ಅರ್ಧ ಬೇಯ್ತಿದ್ದ ಹಾಗೆಯೇ ಬಾಕ್ಸಿಗೆ ತೆಗೆದಿಟ್ಕೊಬಿಡಿ. ಎಲ್ಲ ಪಕೋಡಗಳನ್ನೂ ಫ್ರೈ ಮಾಡಾದ ನಂತರ ಮತ್ತೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಮೊದಲೇ ಫ್ರೈ ಮಾಡಿಟ್ಕೊಂಡಿರೋವಂಥ ಪಕೋಡನ ಮತ್ತೊಮ್ಮೆ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡಿ ಇಟ್ಕೋಬೇಕು. ಅದನ್ನು ಡಬಲ್ ಫ್ರೈ ಮೆಥಡ್ ಅಂತ ಹೇಳ್ತೀವಿ. ಅದು ಮಾಡಿದ್ರಂತೂ ಇನ್ನೂ ಚೆನ್ನಾಗಿ ಗರಿಗರಿಯಾಗಿರುತ್ತೆ. ಈ ಪಕೋಡ ಹೇಗೆ ಅಂದರೆ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. <laughs> ಸೊ ಪ್ರದೀಪ್ ಊಟಕ್ಕೆ ಬಂದ ತಕ್ಷಣವೇ ಘಮ ಘಮ ಅಂತ ಇದೆಯಲ್ಲ ಅಂತ ಒಂದು ಎರಡು ಹಾಗೇ ಎತ್ಕೊಂಡು ತಿಂದರು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಗರಿಗರಿಯಾಗಿ ಬರುತ್ತೆ, ಯಾವುದೇ ರೀತಿ ಎಣ್ಣೆ ಹೀರಿರಲ್ಲ, ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಒಂಥರ. ಯಾಕೆಂದರೆ ಎಳ್ಳು ಹಾಗೆಯೇ ಕಡಲೆ ಬೀಜ ಎಲ್ಲ ಹಾಕಿರ್ತೀವಲ್ವ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಟೆಕ್ಸ್ಚರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಈರುಳ್ಳಿ ಮಾತ್ರ ಜಾಸ್ತಿ ಹಾಕಬೇಕು. ಈರುಳ್ಳಿ ಜಾಸ್ತಿ ಹಾಕಲಿಲ್ಲ ಅಂದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಹಬ್ಬದ ಅಡುಗೆ ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತೀರಾ ಅಲ್ವಾ? ಇವತ್ತು ಹಬ್ಬದ ಅಡುಗೆ ಜೊತೆಗೆ ಈ ಉಂಡೆ ಪಕೋಡನೂ ಸಹ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.